ನೀವು ಅವರಿಗೆ, ಮಾಧ್ಯಮ ಸ್ನೇಹಿತರಿಗೆ ನಾವು ವಿನಂತಿ ಮಾಡ್ತೇನೆ, 2011ರಲ್ಲಿ 2020ರಲ್ಲಿ ಮಾನ್ಯ Siddaramaiah ನವರು ಯಾವ ಮಾತನಾಡಿದ್ರಿ ಅದನ್ನ ಪಾಲಿಸಿ. ನೀವು ಎರಡು ನಾಲ್ಗೆಯವರು ಆಗಬಾರ್ದು, ಅವತ್ತೊಂದು ಇವತ್ತೊಂದು ಆಗಬಾರ್ದು. ಹಾಗಾಗಬಾರ್ದು ಅಂತಿದ್ರೆ ನೀವೇ ಹೇಳಿದ ಮಾತು, ಅಧಿಕಾರದಲ್ಲಿ ನೀವಿರೋದ್ರಿಂದ ತನಿಖೆ ಫೇರ್ ಅಂಡ್ ಇಂಪಾರ್ಷಿಯಲ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ Siddaramaiah, you should resign. ನಾವು ಅದನ್ನೇ ಹೇಳೋದು. ನೀವೇ ಹೇಳಿದ್ರಲ್ವಾ, ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದು ತನಿಖೆ ನ್ಯಾಯಯುತವಾಗಿ ನಡಿಬೇಕಾ ಬೇಡವಾ? ನಿಮಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆಯಲ್ವಾ? ಅವತ್ತು ಮುಂದುವರೆದು ಹೇಳಿದ್ರಿ, ಕಾನೂನು ಬಗ್ಗೆ ಗೌರವ ಇದ್ರೆ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದ್ರೆ ತಕ್ಷಣ ರಾಜೀನಾಮೆ ಕೊಡ್ಲಿ. ನಾನು ನೋಡಿ, ನೀವು ಎಲ್ಲ ನಿಮಗೆ ವಾಪಸ್ ಕೇಳೋಕ್ ಬಯಸೋದು, ನೀವು ಅವತ್ತು ಹೇಳಿದ್ರಿ ಕಾನೂನಿನ ಮೇಲೆ ಗೌರವ ಇದ್ರೆ, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ರೆ ರಾಜೀನಾಮೆ ಕೊಡ್ಲಿ ಅಂತ ಕೇಳಿದ್ರಿ. ಇವತ್ತು ನಾನು ನಿಮಗೆ ಮತ್ತೆ ಆ ಮಾತು ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ನಿಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ, ನಿಮಗೆ ಕಾನೂನಿನ ಬಗ್ಗೆ ಗೌರವ ಇದ್ರೆ, ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಇದ್ರೆ ನೀವು ರಾಜೀನಾಮೆ ಕೊಡಿ. ನೀವು ಯಾರನ್ನು ಮುಖ್ಯಮಂತ್ರಿ ಮಾಡ್ಕೊಳ್ತೀರೋ ನಮಗೆ ಸಂಬಂಧ ಇಲ್ಲ. ನಾವೇನ್ ನಿಮ್ ಕಾಂಗ್ರೆಸ್ಸಿಗರ ಅಧಿಕಾರ ಕಿತ್ಕೊಂಡಿಲ್ಲ, ಕಿತ್ಕೊಳ್ಳಕ್ ಸಾಧ್ಯನೂ ಇಲ್ಲ. ನಿಮಗೆ ಅಗಾಧವಾದ ಬಹುಮತ ಇದೆ, 136 ಜನ ನಿಮಗೆ ಶಾಸಕರಿದ್ದಾರೆ. ನೀವು ಯಾರನ್ನ ಬೇಕಾದ್ರೂ ಕೈಗೊಂಬೆ ಮಾಡ್ಕೊಂಡು ಮುಖ್ಯಮಂತ್ರಿ ಮಾಡ್ಕೂರ್ಸ್ಕೊಳ್ಳಿ, ನಮಗ್ ಸಂಬಂಧ ಇಲ್ಲ. ಆದ್ರೆ ನೀವು ಅವತ್ತು ಹೇಳಿದ ಮಾತಿನಂತೆ ಇವತ್ತು ನಡ್ಕೊಳ್ಳಿ. ಆದ್ರೆ ಅದ್ರ ಬದಲಿಗೆ ಏನ್ ಮಾಡ್ತಾ ಇದ್ದೀರಿ ನೀವು? ನೀವು ಅದ್ರ ಬದಲಿಗೆ ರಾಜೀನಾಮೆ ಕೊಡುವಂತ ರಾಜಮಾರ್ಗವನ್ನು ಹಿಡಿಯೋದ್ ಬಿಟ್ಟು ಅಡ್ದಾರಿ ಹಿಡಿದಿದ್ದೀರಿ. ನೀವು ಅಡ್ದಾರಿ ಯಾವ ರೀತಿ ಅಡ್ದಾರಿ ಹಿಡಿದಿದ್ದೀರಿ? ಸಂವಿಧಾನಾತ್ಮಕವಾಗಿರ್ತಕ್ಕಂಥ ರಾಜ್ಯಪಾಲರ ಹುದ್ದೆಯನ್ನೇ ಅಪಮಾನಿಸುವ ಕೆಲಸ ಮಾಡ್ತಾ ಇದ್ದೀರಿ. ನೀವು ಅವ್ರ ವಿರುದ್ಧ ಬೀದಿಯಲ್ಲಿ ಹೋರಾಟ ಮಾಡೋದ್ರ ಮೂಲಕ ಅರಾಜಕತೆ ಸೃಷ್ಟಿಸುವಂತ ಷಡ್ಯಂತ್ರ ನಡೆಸ್ತಾ ಇದ್ದೀರಿ. ನೀವು ಇನ್ನೊಂದು ಹೇಳ್ತಾ ಇದ್ದೀರಿ, ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಅದಕ್ಕಾಗಿ ಬಿಜೆಪಿ ಅವರಿಗೆಲ್ಲ ಹೊಟ್ಟೆ ಉರಿ, ಅದಕ್ಕೆ ನಮ್ಮ ಸರ್ಕಾರವನ್ನು ಅಸ್ಥಿರಗೊಳಿಸೋ ಕೆಲಸ ಮಾಡ್ತಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಬರ್ತೈತಲ್ಲ ಈಗ
ನಮ್ಗೇನು ಹೊಟ್ಟೆ ಉರಿ ಇಲ್ಲ ಸ್ವಾಮಿ. ನೀವು ಗ್ಯಾರಂಟಿ ಹೆಂಗ್ ಕೊಟ್ಟಿದ್ದೀರಿ ಅಂತ ಹಳ್ಳಿಲಿ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ, ಏನ್ ಕೊಡ್ತಾ ಇದ್ದೀರಿ ಅಂತ ಕೇಳಿದ್ರೆ ಗೊತ್ತಾಗುತ್ತೆ. ಹಂಗಂತ ಗ್ಯಾರಂಟಿ ನಿಮಗೆ ಭ್ರಷ್ಟಾಚಾರ ನಡೆಸೋದಕ್ಕೆ ಕೊಟ್ಟಿರುವ ಲೈಸೆನ್ಸ್ ಅಲ್ಲ.
ಇಲ್ಲ ಇಲ್ಲ,
ನೀವೇನ್ ಅನ್ಕೊಂಡ್ಬಿಟ್ಟಿದ್ರಿ, ನಾನು ವಾಲ್ಮೀಕಿ ನಿಗಮದಲ್ಲಿ ನುಂಗಿರು ಕೇಳಂಗಿಲ್ಲ, ಮೂಡಾದಲ್ಲಿ ನುಂಗಿರು ನಮ್ ಸರ್ಕಾರ ನಾವು ಲೂಟಿ ಹೊಡೆದ್ರು ಕೇಳಂಗಿಲ್ಲ, SCP TSP ಹಣ ದುರ್ಬಳಕೆ ಮಾಡ್ಕೊಂಡ್ರು ಕೇಳಂಗಿಲ್ಲ, ಅಲ್ಪಸಂಖ್ಯಾತರ ಹಣ ಯಾರೋ ಎಲಿಜಿಬಿಲಿಟಿ ಇಲ್ಲದೆ ಇದ್ದವನಿಗೆ 600 ಕೋಟಿ ರೂಪಾಯಿ ಟೆಂಡರ್ ನಿಯಮಗಳನ್ನು ವೈಲೇಷನ್ ಮಾಡಿದ್ರು ಕೇಳಂಗಿಲ್ಲ.
ಏ ಛತ್ರಿ ಛತ್ರಿ ಮುಂದಕ್ಕೆ ಅವ್ರು ಓಡಾಡಕ್ಕಾಗಲ್ಲ, ಅವ್ರು ಅಲ್ಲಾಡಿಸ್ತಾರೆ. ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕಷ್ಟೇ. ನಿಮ್ದು
ನಮಗಿದೆಲ್ಲ ಯಾಕೆ ಅಂದ್ರೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಇದರಿಂದ ನಮಗೆ ಲೂಟಿ ಹೊಡೆಯಕ್ಕೆ ಲೈಸೆನ್ಸ್ ಅಂತ ಕಾಂಗ್ರೆಸ್ಸಿಗರು ಭಾವಿಸಿದಂತೆ ಕಾಣುತ್ತೆ.
ಕೊಡ್ತಾ ಇಲ್ಲ, ಯಾರು ಕೇಳಿ ವಿಜಯ್ಗೆ.
ನಿಮಗೆ ಲೈಸೆನ್ಸ್ ಕೊಟ್ಟಿಲ್ಲ.
ನಿಮಗೆ ರೇಟ್ ಕಾರ್ಡ್ ಫಿಕ್ಸ್ ಮಾಡೋದಕ್ಕೆ, ಲೂಟಿ ಹೊಡೆಯಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ. ನೀವೇನ್ ಅನ್ಕೊಂಡಿದ್ದೀರಿ?
ಗಣೇಶ ಡಂಪು ಅಂತ ಆಮೇಲೆ ಮಾತಾಡ್ತೀನಿ, ಹೋಗ ಅವನ ಹತ್ರ ಇಸ್ಕೊ ಹೋಗ.
ನಾವು ಗ್ಯಾರಂಟಿ ಕೊಟ್ಟಿರೋದ್ರಿಂದ ನಾವು ಬೆಂಗಳೂರಿನಲ್ಲಿ ಅನುಮತಿ ಕೊಡೋದಕ್ಕೆ ಎಂತ ಅನುಮತಿ ಅದು? ಮುನಿರತ್ನವರೇ, 100 ರೂಪಾಯಿ ಅಡಿಗೆ ಫಿಕ್ಸ್ ಮಾಡ್ತಾ ಇದ್ರಲ್ಲ, ಮಾಡಿದೆ, ವಸೂಲಿ ಮಾಡ್ತಾರಲ್ಲ, ಏನಕ್ಕದು?
ಒಂದೆರಡು ಬಾಟಲ್ ನೀರು ತರ್ಸಿ ಹಂಗೆ.
ಸ್ಕ್ವೇರ್ ಫೀಟಿಗೆ
ನೀರು ತರಿಸ್ಬಿಡು, ಗಾಡ್ಯಾಗ ಐತೆ. ಎರಡು ಬಾಟಲ್ ಎತ್ಕೊಂಬ.
ಒಂದ್ ಕೇಸ್ ಇಲ್ಲಿ ಇಲ್ಲಿ ಡ್ರೈವರ್ ಒಳಗಡೆ ಪ್ರೆಸ್ ಮೀಟ್ ಇದೆ, ಊರಿಗೆ ಮುಂಚೆ ಬಂದಿರ್ತಾರೆ.
ಪರ್ಮಿಷನ್, ಅನುಮತಿ ಕೊಡಕ್ಕೆ.
ಇಲ್ಲಿ ಬಾಯ್ ಬಾಯ್ ಬಿಸಿಲಲ್ಲಿ ಸಾಯ್ತಾ ಇದೀವಿ ಅಂದ್ರೆ ಬರಲ್ಲ ಇಲ್ಲಿ.
ಆಕ್ಯುಪೇಷನ್ ಸರ್ಟಿಫಿಕೇಟ್ ಅಲ್ರಿ, ಪ್ಲಾನ್ ಸ್ಯಾಂಕ್ಷನ್ಗೆ 100 ರೂಪಾಯಿ ಒಡಿಗೆ, ಚೇಂಜ್ ಆಫ್ ಲ್ಯಾಂಡ್ ಯೂಸ್ 25 ಲಕ್ಷ. ಇದಕ್ಕೆ ನೀವು ರೇಟ್ ಕಾರ್ಡ್ ಫಿಕ್ಸ್ ಮಾಡೋದಕ್ಕೆ ಕೊಟ್ಟಿರುವಂತ ಲೈಸೆನ್ಸ್ ಅಲ್ಲ.
ಹಿಂದಕ್ಕಾದ್ರೆ ಅವನಿಗೆ ಬರಲ್ಲ ಅಲ್ಲಿ, ಅವ್ರ ಕ್ಯಾಮ್ರಾಕ್ ಬರಲ್ಲ.
ನೀವೇನ್ ಅನ್ಕೊಂಡ್ಬಿಟ್ಟಿದ್ದೀರಿ ಇದೆಲ್ಲ ಮಾಡೋದಕ್ಕೆ ಲೈಸೆನ್ಸ್ ಅಂತ ಅನ್ಕೊಂಡ್ಬಿಟ್ಟಿದ್ದೀರಿ ನೀವು. ಇದು ಯಾವುದಕ್ಕೂ ನಿಮಗೆ ಲೈಸೆನ್ಸ್ ಕೊಟ್ಟಿಲ್ಲ. ನಮ್ಮ ಹೋರಾಟ ನಿಮ್ಮ ಭ್ರಷ್ಟಾಚಾರದ ವಿರುದ್ಧ, ನಿಮ್ಮ ಸ್ವಜನ ಪಕ್ಷಪಾತ ವಿರುದ್ಧ. ಮೂಡಾದಲ್ಲಿ ಕೆದಕಿದಷ್ಟು ಹಗರಣ ಬರ್ತಾ ಇದ್ದಾವೆ.
ದೂದ್ ಪಿತಾರೆ
ಇನ್ನೆಂತದೋ ಒಂದು ಸೆಟ್ಲ್ಮೆಂಟ್ ಡೀಡ್ ಅಂತೆ ಅಶ್ವಥ್ ನಾರಾಯಣ್ರೆ, ಸೆಟ್ಲ್ಮೆಂಟ್ ಡೀಡು ಕಾನೂನಲ್ಲಿ ಅವಕಾಶ ಇದೆ ಸೆಟ್ಲ್ಮೆಂಟ್ ಡೀಡ್ ಮಾಡ್ಲಿಕ್ಕೆ.
ಇದು
ಸೆಟ್ಲ್ಮೆಂಟ್ ಮಾಡಿಕೊಡಿ, ಯಾರೋ ಈ ಮಧ್ಯವರ್ತಿ ಕಮಿಷನ್ ಕೊಡ್ತಾರಲ್ಲ, ಹಂಗೆ ಸೆಟ್ಲ್ಮೆಂಟ್ ಮಾಡೋದಕ್ಕೆ ಮರಿಗೌಡನ ನೆಂಟರಿಗೂ ಸೈಟು, ಮಾದೇವಪ್ಪನ ಅಣ್ಣನ ಮಗನಿಗೂ ಸೈಟು, ಸೆಟ್ಲ್ಮೆಂಟ್ ಡೀಡು.
ಗಂಗಾ ಹಾಲು ಕುಡಿತೀಯಾ?
ಯಾವ ಕಾಯ್ದೆಯಲ್ಲಿದೆ ಸೆಟ್ಲ್ಮೆಂಟ್ ಡೀಡು? ಮೂಡ ಕಾಯ್ದೆಯಲ್ಲಿ ಇದೆಯಾ ಸೆಟ್ಲ್ಮೆಂಟ್ ಡೀಡು?
ಲಿಂಕ್ ಬಂದೈತಲ್ಲ, ನಿಂಗೆ ನೆನ್ನೆ ಕಳ್ಸಿದ ಲಿಂಕ್ ಇದೆಯಾ?
ಅದಕ್ಕೆ ನಾವ್ ಹೇಳೋದು, ನೀವೇ ಪದೇ ಪದೇ ಹೇಳ್ತಾ ಇದ್ರಿ, ಉಪ್ಪು
ಅದು ಓಪನ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಏ ಓಪನ್ ಮಾಡಿ, ನೀವು ಕಳ್ಸು ವಿಜಯ್.
ತಿಂದವನು ತಪ್ಪು ಮಾಡಿದವನು
ನನಗೆ ಬಂದಿಲ್ಲ ವಿಜಯ್, ಲಿಂಕ್ ಕಳ್ಸು ವಿಜಯ್.
ಶಿಕ್ಷೆ ಅನುಭವಿಸ್ಬೇಕು.
ಇಲ್ಲ ಅಂತವ್ರೆ, ನನಗ್ ಬಂದಿಲ್ಲ ಲಿಂಕು.
ಆದ್ರೆ ನೀವು ತಪ್ಪು ಮಾಡಿದಾಗ ನಿಮ್ಗೊಂದು ಕಾನೂನಾ, ನಿಮ್ಗೊಂದು ಸಂವಿಧಾನನಾ?
ಕೊಡಿ
ಬಿಜೆಪಿ ಅವರಿಗೊಂದು ಸಂವಿಧಾನ, ಬಿಜೆಪಿ ಅವರಿಗೊಂದು ಕಾನೂನು, ಕಾಂಗ್ರೆಸ್ನವರಿಗೊಂದು ಸಂವಿಧಾನ, ಕಾಂಗ್ರೆಸ್ನವರಿಗೊಂದು ಕಾನೂನು.
ಇದು ನನ್ಗೆ ಓಪನ್ ಮಾಡಿ. ನಿಮ್ದೇನು ಓಪನ್ ಮಾಡಬೇಕು? ನೆನ್ನೆ ವಾಟ್ಸಪ್ ಓಪನ್ ಮಾಡಿ.
ನೀವು ಏನೇ ಭ್ರಷ್ಟಾಚಾರ ಮಾಡಿದ್ರು ಕೂಡ ಯಾರು ಪ್ರಶ್ನೆ ಮಾಡಂಗಿಲ್ಲ. ಯಾರು ಪ್ರಶ್ನೆ ಮಾಡಿದ್ರೆ
ಆಯ್ತಾಯ್ತು, ಅದು ಓಪನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಬಿಡ್ತೀನಿ. 50 ಸರಿ ಕಳಿಸ್ಬೇಕು, ಕಳ್ಸಕ್ಕಾಗಲ್ಲ. ಸಬ್ಸ್ಕ್ರೈಬ್ ಮಾಡಬೇಡಿ, ಬಿಜೆಪಿಗೆಲ್ಲ ಸಬ್ಸ್ಕ್ರೈಬ್ ಆಗಲ್ಲ.
ನಿಮ್ ಪಾರ್ಟಿ ಬೀದಿಗಿಳಿದು ಹೋರಾಟ ಮಾಡ್ತಾರೆ.
ಬಿಜೆಪಿ ಅದು
ಸ್ವಾಮಿ, ಇವತ್ತು ಬಂದಿರೋ ಪ್ರಶ್ನೆ ನಿಮ್ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಿದ್ರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ.
ನಮ್ದು ಹಂಗಾರೆ ಕಳ್ಸಲ್ಲ, ನೀವೇ ತಕೊಳ್ಳಿ.
ನೀವು ಹೋರಾಟ ಮಾಡ್ತಿರೋದು ನೋಡಿದ್ರೆ ಭ್ರಷ್ಟಾಚಾರವನ್ನು ಮುಚ್ಚಾಡಕ್ಕೆ ಹೋರಾಟ ಮಾಡ್ತಾ ಇದ್ದೀರಿ. ನಾನ್ Siddaramaiah ನವರನ್ನ ಮೇಲ್ನೋಟಕ್ಕೆ ನೋಡಿದಾಗ ಇವರೇನು ಆತರ ಭ್ರಷ್ಟಾಚಾರಿ ಇದ್ದಂಗಿಲ್ಲ ಅಂತ ಅನ್ಕೊಂಡಿದ್ದೆ.
ಅಡ್ವಾನ್ಸ್ ಒಳಗಡೆ ಒಳಗಡೆ ಪ್ರೋಗ್ರಾಮ್
ಅವರು ಜನತಾ ಪರಿವಾರದಲ್ಲಿದ್ದಾಗ ಒಂದು ಸಂದರ್ಶನ ಕೊಟ್ಟಿದ್ರು, ನಾನು ಕೆಲವೊಮ್ಮೆ ರಾಜಕೀಯಕ್ಕೋಸ್ಕರ ಕೆಲವೊಂದು ರಾಜಿ ಮಾಡ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂದಿದೆ, ರಾಜಕೀಯಕ್ಕಾಗಿ ಕೆಲವು ರಾಜಿ ಮಾಡ್ಕೊಂಡಿದ್ದೀನಿ, ಆದ್ರೆ ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಂಡಿಲ್ಲ ಅಂತ ಹೇಳಿದ್ರು.
ಏನು ಇಷ್ಟೊತ್ತು ಮಾತಾಡ್ತಾನೆ ಸರ್, ಬಿಸಿಲು ಸರ್.
ಈ ಕಾಂಗ್ರೆಸ್ಸಿಗೆ ಸೇರಿದ ಮೇಲೆ ಆತ್ಮಸಾಕ್ಷಿನೂ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಕಾಂಗ್ರೆಸ್ಸಿಗೆ ಸೇರಿದ ಮೇಲೆ ನೀವು ಕಾಂಗ್ರೆಸ್ಸಿಗೆ ಸೇರಿದ ಮೇಲೆ ನನಗನ್ಸುತ್ತೆ ಹೈಕಮಾಂಡಿನ ಪ್ರೆಸರಿಗೆ ನಿಮ್ಗೆ ಅನಿವಾರ್ಯತೆ ಬಂದಿರಬೇಕು.
ಜೇನಿನ
ಅರ್ಕಾವತಿಯಲ್ಲೂ ಲೂಟಿ ಮಾಡುವ ಅನಿವಾರ್ಯತೆ ಬಂದಿರಬೇಕು. ಹಿಂದೂ ಲ್ಯಾಬ್ನಲ್ಲೂ ಡಾಕ್ಟ್ರೆ, ಹಿಂದೂ ಲ್ಯಾಬ್ನಲ್ಲೂ ಕೂಡ ಲೂಟಿ ಮಾಡೋದಕ್ಕೆ ಅನಿವಾರ್ಯತೆ ಬಂದಿರಬೇಕು.
ಅದು ವಿಸ್ತಾರ ಹಂಗೆ ಮಲಗಿಸು ಸ್ವಲ್ಪ ಎದ್ದೈತೆ.
ಆಮೇಲೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲೂ SC ST ಹಣವನ್ನ ಲೂಟಿ ಹೊಡೆಯೋದಕ್ಕೆ ಅನಿವಾರ್ಯತೆ ಬಂದಿರಬೇಕು. ನಿಮ್ ಕಾಂಗ್ರೆಸ್ನವರಿಗೆ ಭ್ರಷ್ಟಾಚಾರವನ್ನು ಸಮರ್ಥಿಸುವಂತ ಅನಿವಾರ್ಯತೆ ಇರಬಹುದು, ರಾಜ್ಯದ ಜನರಿಗಿಲ್ಲ. ರಾಜ್ಯದ ಜನ ಭ್ರಷ್ಟಾಚಾರದ ವಿರುದ್ಧ ಇದ್ದಾರೆ. ಜನರ ಭಾವನೆಯನ್ನ ಭಾರತೀಯ ಜನತಾ ಪಾರ್ಟಿ JDS ಪ್ರತಿನಿಧಿಸಿ ಹೋರಾಟ ಮಾಡ್ತಾ ಇದ್ದೀವಿ. ನಿಮ್ಮ ಬ್ಲಾಕ್ ಮೇಲ್ ರಾಜಕಾರಣವನ್ನು ಬಿಡಿ, ನೀವು ನಮಗೆ ಹೆದರ್ಸೋದ್ ಬೇಡ. ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ. ನೀವೇನ್ ಹೇಳ್ತಾ ಇದ್ದೀರಿ? ಬಿಜೆಪಿ ಹಗರಣಗಳನ್ನ ಬಯಲಿಗೆಳಿತೀವಿ. ಯಾರು ಸ್ವಾಮಿ ನಿಮ್ಮನ್ನ ಕೈ ಕಟ್ ಹಾಕಿರೋದು? 1.5 ವರ್ಷದಿಂದ ನಿಮ್ದೇ ಸರ್ಕಾರ ಇದೆ. ನಾವೇನಾದ್ರು ಬೇಡ ಅಂತ ನಿಮ್ ಕೈಕಾಲು ಹಿಡಿದಿದ್ವಾ? ನಮ್ಮನೆ ಭ್ರಷ್ಟಾಚಾರವನ್ನ ಮುಚ್ಚಾಕಿ ಅಂತ ಏನಾರುವೆ ನಿಮ್ಮನ್ನ ಕೈಕಾಲು ಹಿಡಿದಿದ್ವಾ? ನಾವ್ ಯಾರು ಕೈಕಾಲು ಹಿಡಿದಿಲ್ಲ. ಯಾರು ಭ್ರಷ್ಟಾಚಾರ ಮಾಡಿದ್ರು ಕೂಡ ಶಿಕ್ಷೆ ಆಗಲಿ ಅಂತಾನೆ ನಮ್ಮ ಹೋರಾಟ. ನಮ್ಮ ಹೋರಾಟ ಯಾರು ಭ್ರಷ್ಟಾಚಾರ ಮಾಡಿದ್ರು ಶಿಕ್ಷೆ ಆಗ್ಲಿ ಅಂತ ಹೋರಾಟ. ಅದಕ್ಕೆ ಮುಂಚೆ 2011ರಲ್ಲಿ 2020ರಲ್ಲಿ ಏನ್ ಮಾತಾಡಿದ್ರಿ ಅನ್ನೋದನ್ನ ನಿಮಗೀಗ ಕೇಳಿಸಿದೀವಲ್ಲ, ಅದನ್ನು ಪಾಲಿಸಿ. ನಿಮ್ಗೆ ನೈತಿಕತೆ ಇದ್ರೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ, ತನಿಖೆಯಲ್ಲಿ ನೀವು ನಿಷ್ಪಕ್ಷಪಾತವಾಗಿ ತನಿಖೆ ನಡೆದು ನೀವೇನೂ ತಪ್ಪೇ ಮಾಡಿಲ್ಲ ಅಂತ ಆದ್ರೆ ಆಗ ಮತ್ತೊಮ್ಮೆ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂತ್ಕೊಳ್ಳಿ, ಅಲ್ಲಿವರೆಗೂ ನೀವು ರಾಜೀನಾಮೆ ಕೊಡಿ ಅಂತ ಹೇಳಿ ಆಗ್ರಹಿಸಿ.